ಈಗ ನೀವು ಜೇನು ಬ- ಸಾಕಿದ್ರಲ್ಲ ಸರ್, ಈ ಜೇನು ಸಾಕೋದ್ರಿಂದ ನಿಮಗೆ ಏನಾದ್ರು ಬದಲಾವಣೆ ಆಗತ್ತೆ ತೋಟದಲ್ಲಿ?
ಹಾಂ ಹಾಂ ಸರ್, ನಮ್ಮ ತೋಟದಲ್ಲಿ ಈಗ ನಮ್ದಿದು ಹೆಚ್ಚು ಕಮ್ಮಿ ಒಂದು ಅರ್ಧ ಎಕರೆಗೆ ಇನ್ನೂ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಆದಾಯನ ನಾವು ಈ ಸಲ ಕಂಡಿದ್ದೀವಿ ಸರ್.
ಹೌದಾ? ಅಡ್
ಸುಮಾರು ಮೂರುವರೆ ಕ್ವಿಂಟಲ್ ಒಣ ಅಡಿಕೆನ ನಾವು ತೆಗ್ದಿದ್ದೀವಿ ರಾಶಿನ.
ಈಗ ನೀವು ಸಾಕಿರೋದು ಯಾವ ಸರ್ ಇದು ಜೇನಿದು?
ತುಡುವೆ ಜೇನು ಸರ್ ಇದು, ತುಡುವೆ ಜೇನು.
ತುಡುವೆ ಜೇನು
ಫಸ್ಟ್ ಇದನ್ನ ಮಾಡಬೇಕು, ಆಮೇಲೆ ಮತ್ತೆ ಬೇರೆದು ಮಾಡ್ಬೋದು.
ಮಾಡ್ಬೋದು. ಹಾಂ ಹಾಂ ಹಾಂ
ಇದು ನಮ್ಮ ಹಳ್ಳಿ ಸೊಗಡು, ಯಾವಾಗಿಂದಾನು ಇರುತ್ತೆ ಇದು, ಜಲ್ದಿ ಓಡೋಗಲ್ಲ, ಏನಿಲ್ಲ, ಇರುತ್ತೆ ಅದು.
ಸೊ ಹಾಂ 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 ಕರೆಕ್ಟ್ ಸರ್.
ಇದನ್ನೇ ಇಲ್ಲಿ ಎಲ್ಲ ಕಡೆ ಇದೆ ಜಾಸ್ತಿ. ಆಮೇಲೆ ಜಾಸ್ತಿ ಚುಚ್ಚಲ್ಲ, ಹಾಂ, ಹಾನಿ ಮಾಡಲ್ಲ ಜಾಸ್ತಿ.
ಚುಚ್ಚಲ್ಲ. ಹಾಂ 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 ವೀಕ್ಷಕರೇ ನಮಸ್ಕಾರ. ನಾವಿವತ್ತು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಅರ್ಲಿಪುರ ಗ್ರಾಮದಲ್ಲಿದ್ದೀವಿ. ನಾವೇನು ನೋಡ್ತಿದ್ರೆ ಈ ತೋಟ, ಈ ತೋಟದಲ್ಲಿ ಬಂದುಬಿಟ್ಟು ಜೇನು ಪೆಟ್ಟಿಗೆ, ಅಂದರೆ ನಿಮಗೆ ಜೇನು ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನಮಸ್ತೆ, ನಿಮ್ಮೊಂದು ಪರಿಚಯ ಮಾಡಿಕೊಡ್ರಿ.
ನಮಸ್ತೆ ಸರ್. ಸರ್ ನಮ್ಮ ಹೆಸರು ಸಾದಿಕುಲ್ಲಾ ಅಂತ ಹೇಳಿ, ಹರ್ಲಿಪುರ ಗ್ರಾಮ, ನಮ್ಮದೇ ತೋಟದಲ್ಲಿ ಜೇನನ್ನು ಸಾಕ್ತಾ ಇದ್ದೀವಿ.
ಹಾಂ, ಸಾಕ್ತೆ.
ಆಮೇಲೆ ಸಾಕೋದು ಮತ್ತು ಇದನ್ನು ಇನ್ನೂ ಬೇರೆ ರೈತರಿಂದ ತೊಗೊಂಡ್ಬಿಟ್ಟು ನಾವು ಒಂದು honey processing unit, natural honey processing unit ಅಂತ ಮಾಡಿ ಪ್ಯಾಕೆಟ್ ಮಾಡಿ ಮಾರಬೇಕಂತ ಇದ್ದೀವಿ.
ಹ್ಞೂ ಹ್ಞೂ ಈಗ ಒಂದು ಪೆಟ್ಟಿಗೆ ನಾವು ತರಬೇಕಂದ್ರೆ ಏನು ಬೀಳುತ್ತೆ ಸರ್ ಕಾಸ್ಟ್?
ಒಂದು ಪೆಟ್ಟಿಗೆ ಆರು ಸಾವಿರ ರೂಪಾಯಿಂದ ಆರೂವರೆ ಸಾವಿರ ರೂಪಾಯಿ ತನಕ ಬೀಳುತ್ತೆ ಸರ್. ನೊಣ ಇದು ನೊಣ ಜೇನು ನೊಣ ಸೇರಿ, ಫ್ಯಾಮಿಲಿ ಎಲ್ಲ ಸೇರಿ, ಆಮೇಲೆ ಅದಕ್ಕೆ ಒಂದು ಎಕ್ಸ್ಟ್ರಾಸ್ ತೊಗೋಬೇಕು, ಹನಿ ತೆಗಿಯೋದು ಯಂತ್ರ ಅದೆಲ್ಲ ಅದು ಸೇರಿ ಅದು ಎಲ್ಲ ಅಂದರೆ ಒಂದು ಒಂದು ಎಪ್ಪತ್ತು ಸಾವಿರ ಖರ್ಚು ಮಾಡಿದರೆ ಒಂದು ಹತ್ತು ಬಾಕ್ಸು ಒಂದು ಎಕ್ಸ್ಟ್ರಾಸ್ ಬರುತ್ತೆ ಸರ್.
ಸೇರಿ. ಹಾಂ ಹಾಂ ಇದು ಹ್ಞೂ ಹ್ಞೂ
ಹ್ಞೂ, ಅದು ಹನಿ ತೆಗಿಯೋ ಯಂತ್ರನೂ ಬರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಗೌರ್ಮೆಂಟ್ ಸಬ್ಸಿಡಿನೂ ಇದೆ ತೋಟಗಾರಿಕೆ ಇಲಾಖೆಯಲ್ಲಿ.
ಹ್ಞೂ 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 ಈಗ ನೀವು ಜೇನು ಬ- ಸಾಕಿದ್ರಲ್ಲ ಸರ್, ಈ ಜೇನು ಸಾಕೋದ್ರಿಂದ ನಿಮಗೆ ಏನಾದ್ರು ಬದಲಾವಣೆ ಆಗತ್ತೆ ತೋಟದಲ್ಲಿ?
ಹಾಂ ಹಾಂ ಸರ್, ನಮ್ಮ ತೋಟದಲ್ಲಿ ಈಗ ನಮ್ದಿದು ಹೆಚ್ಚು ಕಮ್ಮಿ ಒಂದು ಅರ್ಧ ಎಕರೆಗೆ ಇನ್ನೂ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಆದಾಯನ ನಾವು ಈ ಸಲ ಕಂಡಿದ್ದೀವಿ ಸರ್.
ಹೌದಾ? ಅಡ್
ಸುಮಾರು ಮೂರುವರೆ ಕ್ವಿಂಟಲ್ ಒಣ ಅಡಿಕೆನ ನಾವು ತೆಗ್ದಿದ್ದೀವಿ ರಾಶಿನ ಅಡಿಕೆ ತೋಟದಲ್ಲಿ, ಇದೇ ತೋಟದಲ್ಲಿ ಜೇನು ಸಾಕಿದ್ರಿಂದ.
ಅಡಿಕೆ ತೋಟದಲ್ಲಿ? ಇದೇ ತೋಟದಲ್ಲಿ ಜೇನು ಸಾಕಿದ್ರಿಂದ. ಹಾಂ ಹಾಂ ಈ ಜೇನು ಸಾಕಿ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಹಾಂ ಸರ್, ಈಗ ಜೇನು ಸಾಕ ನಾವು ಶುರು ಮಾಡಿ ಹನ್ನೊಂದು ತಿಂಗಳಾಯ್ತು.
ಹನ್ನೊಂದು ತಿಂಗಳಾಯಿತು.
ಹಾಂ, ಇನ್ನು ಸ್ಟಾ ಮೊದಲೇ ಕಮ್ಮಿ ಬರ್ತಿತ್ತು ಇದರಲ್ಲಿ ಅಡಿಕೆ.
ಹಾಂ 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 ಹಾಂ
ಈಗ ಹದಿನೈದು ವರ್ಷದ ತೋಟ ಇದು.
ಹಾಂ ಹಾಂ ಹಾಂ
ಜೇನು ಸಾಕಿದ್ರಿಂದ ಅವಾಗ ನಮ್ಮ ವಿಜ್ಞಾನಿಗಳು ಅಲ್ಲಿ ಹೇಳಿದ್ರು ನಮಗೆ ಟ್ರೈನಿಂಗ್ ಕೊಡ್ಬೇಕಾದ್ರೆ, ಇದರಲ್ಲಿ ಏನು ಮಾಡುತ್ತೆ ಪರಾಗಸ್ಪರ್ಶ ಅಂತಾರಲ್ಲ, ಆ ಥರ ಮಾಡುತ್ತೆ.
ಏನು ಸರ್ ಪರಾಗಸ್ಪರ್ಶ ಮಾಡುತ್ತೆ.
ಪರಾಗಸ್ಪರ್ಶ ಮಾಡೋದ್ರಿಂದ ರೋಗಗಳು ಹತೋಟಿಯಲ್ಲಿರುತ್ತೆ, ಆಮೇಲೆ ಇಳುವರಿ ಜಾಸ್ತಿ ಆಗುತ್ತೆ, ಹಳ್ಳು ಉದುರಲ್ಲ.
ಹ್ಞೂ ಹ್ಞೂ ಹಾಂ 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 ಕರೆಕ್ಟ್. ಹಾಂ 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 ಕಾಯಿ ಸೆಟ್ಟಿಂಗ್ ಚೆನ್ನಾಗಾಗುತ್ತೆ.
ಹಾಂ, ಆ ಥರ ಆಗಿ ಇದಾಗ್ತದೆ. ಕಾಯಿ ಸೆಟ್ಟಿಂಗ್ ಚೆನ್ನಾಗುತ್ತೆ, ಒಳ್ಳೆ ಗೊನೆ ಬರುತ್ತೆ, ಒಳ್ಳೆ ಇಳುವರಿ ಇದೆ.
ಗೊಳೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಎಲ್ಲರೂ ಸಾಕಬೇಕು ನನ್ನ ಪ್ರಕಾರ. ಅಂದರೆ ಎಲ್ಲ ರೈತರು ಮಾಡಿದರೆ ಇನ್ನೂ ಚೆನ್ನಾಗಿ ಇದರ ರಿಸಲ್ಟನ್ನು ನಾವು ಕಾಣ್ಬೋದು.
ಎಲ್ಲ ಇನ್ನೂ ಚೆನ್ನಾಗಿ. ಹಾಂ ಹಾಂ
ಕೃಷಿ ಇಲಾಖೆಯಲ್ಲಿ ಇದಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಇದನ್ನು ಕೊಡ್ತಾರೆ, ಸಬ್ಸಿಡಿಯನ್ನು ಕೊಡ್ತಾರೆ. ಆಮೇಲೆ ಯಾವ ಥರ ಮಾಡ್ಬೇಕನ್ನೋದು ನಮ್ಮದು ಚನ್ನಗಿರಿ ತಾಲೂಕು ಕೃಷಿ ತೋಟಗಾರಿಕೆ ಅಧಿಕಾರಿ ಶ್ರೀಕಾಂತ್ ಸರ್ ಮತ್ತು ಸೌರಭ್ ಸರ್ ಇವರೆಲ್ಲ, ಆಮೇಲೆ ಇಲ್ಲಿ ನಮ್ಮ ಬಸವಪಟ್ಟಣ ಮೇಡಮ್ ಅವರೆಲ್ಲ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ಯಾವ ಥರ ಮಾಡಬೇಕು, ಹೆಂಗೆ ಸಬ್ಸಿಡಿ ಕೊಡ್ಸೋದಾಗ್ಲಿ, ಆಮೇಲೆ ಯಾವ ಥರ ನಡೀತಾ ಇದೆ ಏನು ಎಲ್ಲ ಬಂದು ಕೇಳ್ತಾರೆ ಸರ್.
ಹೌದು ಸರ್. ಎಲ್ಪ್. ಹಾಂ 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 ಕರೆಕ್ಟ್ ಸರ್. ಹಾಂ ಹಾಂ ಹಾಂ
ಹಾಂ, ಅವರು ಭಾಳ ಸಪೋರ್ಟ್ ಮಾಡ್ತಾರೆ, ಗೌರ್ಮೆಂಟು ಸಪೋರ್ಟ್ ಮಾಡ್ತಾರೆ, ಇಲಾಖೆ ಕೃಷಿ ಇಲಾಖೆ ಭಾಳ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡು. ಹ್ಞೂ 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 ಹ್ಞೂ
ಆಮೇಲೆ ಬ್ಯಾಂಕ್ನವರು ನಾವೇನಾದ್ರು ಮಾಡ್ಬೇಕಾದ್ರೆ ಬ್ಯಾಂಕ್ನವರು ಸಹ ಸಪೋರ್ಟ್ ಮಾಡ್ತಾರೆ.
ಕರೆಕ್ಟ್.
ಹಾಂ, ಲೋನ್ ಏನಾದರೂ ಮಾಡ್ಕಂದ್ರೆ ಅವರು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಏಳು ಕ್ವಿಂಟಲ್ ಬೆಳೆಯೋ ಹತ್ರ ಹತ್ತು ಕ್ವಿಂಟಲ್ ನಾನು ಥರ್ಟಿ ಪರ್ಸೆಂಟ್ ಜಾಸ್ತಿ ಇಳುವರಿಯನ್ನ ತೆಗಿತೀವಿ ಅಂತ.
ಈಲ್ಡ್ನ
ಅಂದ್ರೆ ಒಂದ್ ಕ್ವಿಂಟ ಒಂದ್ ಕ್ವಿಂಟಲ್ಗೆ ಮೂವತ್ತು ಪರ್ಸೆಂಟ್ ಜಾಸ್ತಿ ಆ ಥರ.
ಹಾಂ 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 ಆ ಥರ ಈ ಜೇನು ಸಾಕೋದ್ರಿಂದ ಆ ಥರ ಲಾಭ ಐತಿ.
ಹಾ, ಜೇನ್ ಸಾಕೋದ್ರಿಂದ ಈ ತರ ಲಾಭ ಐತಿ, ರೈತರಿಗೂ ಲಾಭ ಇದೆ, ಆಮೇಲೆ ಪ್ರಕೃತಿಗೂ ಲಾಭ.
ಹ್ಞೂ,
ಎಲ್ಲ ನಮ್ ಕಡೆಯಿಂದ ಪ್ರಕೃತಿಗೆ ಒಂದು ಕೊಡುಗೆ.
ಕರೆಕ್ಟ್, ಹೌದು ಸರ್. ಹಾಂ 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 ಹಾಂ
ಏ, ನಾವು ಬರೀ ಪ್ರಕೃತಿನ ತಗೊಳ್ತಾ ಇದೀವಿ, ನಾವು ಏನಾದ್ರೂ ಪ್ರಕೃತಿ ಕೊಡ್ತೀವಿ ಅಂದ್ರೆ ಏನಿಲ್ಲ, ಬರೀ ನಾವೊಂದು ಜೇನು ನೊಣನ ಸಾಕಿ ಸಾಕೋದ್ರಿಂದ ಇಲ್ಲಿ ಸುತ್ತಮುತ್ತ ಎರಡೂವರೆ ಕಿಲೋಮೀಟರ್ನಲ್ಲಿ ಎಲ್ಲರಿಗೂ ಆದಾಯನೇ.
ಹಾಂ ಹಾಂ ಸಾಕೋದ್ರಿಂದ. ಹಾಂ ಹಾಂ. ಆಮೇಲೆ ನಿಮ್ಮ ತೋಟಕ್ಕಲ್ದೇ ಬೇರೆ ತೋ
ನಮ್ ತೋಟಕ್ಕಲ್ದೇನೆ ಎರಡು ಎರಡು ಎರಡೂವರೆ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಎಲ್ಲರಿಗೂ ಆದಾಯ ಆಗುತ್ತೆ, ಎಲ್ಲಾ ರೈತರು ಚೆನ್ನಾಗಿರ್ತಾರೆ.
ಹಾಂ, ಆದರೆ ಅಂದರೆ ಮೇಜ್ ಒಂದು ಡಬ್ಬಿಲಿ ಎಷ್ಟು ಬರುತ್ತೆ ಸರ್?
ಬರುತ್ತೆ ಸರ್, ನಾಲ್ಕು ಕೆ ಜಿ ಮೂರುವರೆ ಕೆ ಜಿ ಈ ಥರ ಬರುತ್ತೆ.
ತುಪ್ಪ ಬರುತ್ತೆ.
ಹ್ಮ್
ಹಾಂ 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 ಹಾಂ. ಸರಿ, ಮೇನ್ ಸೀಸನ್ ಯಾವ ತಿಂಗಳಲ್ಲಿ ತುಪ್ಪ ಬಿಡೋದು?
February March, ಹ್ಮ್ ಜನವರಿ ಫೆಬ್ರವರಿ ಮಾರ್ಚ್ ಏನೈತಲ್ಲ ಡಿಸೆಂಬರ್
February March. ಹಾಂ, ಈಗ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್. ಹ್ಞೂ ಹ್ಞೂ ಹ್ಞೂ
ವರ್ಷದಲ್ಲಿ ನಾವು ಈಗ ಅದಕ್ಕೆ ಮೇನ್ ಹೂವು ಸಿಕ್ಕಂಗೆ ಎಲ್ಲಿ ಜಾಸ್ತಿ ಪರಾಗಸ್ಪರ್ಶ ಆಗುತ್ತೆ, ಹೂವು ಇರ್ತದೆ, ಅಲ್ಲಿಂದ ಅದು ತಗೊಂಡ್ ಬರುತ್ತೆ ಹೋಗಿ.
ಹಾಂ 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 ಹಾಂ. ಮತ್ತು ನೀವು ನ್ಯಾಚುರಲ್ ಏನಾರು ಕೊಡ್ತೀರಾ ಫುಡ್ಡು?
ಹಾಂ ಸರ್, ನಾವು ಇದನ್ನ ಮಾರ್ಬೇಕಂತ ಇದೀವಿ.
ಹಾಂ ಹಾಂ ಹಾಂ.
ಇದೇ ಹೇಳ್ದೆಲ್ಲ ಈಗ ನ್ಯಾಚುರಲ್ ಹನಿ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳಿ ಒಂದು ಇದನ್ನ ಮಾಡಿಬಿಟ್ಟು ಕಾನ್ಸೆಪ್ಟ್ ಮಾಡಿ ಅದು ಈಗ ರೈತರ ಹತ್ರ ತಗೊಂಡ್ ಬಂದು ನಾವು ಪ್ಯಾಕೆಟ್ ಮಾಡಿ ಮಾರೋದು, ಅದನ್ನ ಅದ್ರದ್ದು ಇದು ಪ್ರೊಸೆಸಿಂಗ್ ಮಾಡಿಬಿಟ್ಟು ಅದನ್ನ ಎಫ್ ಎಸ್ ಎಸ್ ಇಂದ ಸರ್ಟಿಫಿಕೇಟ್ ಎಲ್ಲ ತಗೊಂಡು ಅದನ್ನ ಮಾಡೋದು.
ಹ್ಞೂ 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 ಹಾಂ ಹಾಂ ಹಾಂ. ಆಮೇಲೆ ಇದ್ರ ಬಗ್ಗೆ ತರಬೇತಿನೂ ಕೊಡ್ತಾರಾ
ಹಾ, ತರಬೇತಿ ಇದರಲ್ಲಿ ಕೃಷಿ ಇಲಾಖೆ ಕತ್ತಲಗೆರೆ ಫಾರಂ ದಲ್ಲಿ ಇದರಲ್ಲಿ ಮೂರು ದಿನ ಇದಕ್ಕೆ ತರಬೇತಿ.
ಕರ್ಲಿಗೆರೆಯಲ್ಲಿ? ಹಾಂ ಹಾಂ.
ನಾವು ಹೆಸರನ್ನ ನೋಂದಾಯಿಸಿದ್ರಲ್ಲಿ ಅವ್ರು ಯಾವಾಗ ತರಬೇತಿ ಇಡ್ತಾರೋ ಆ ವಿಜ್ಞಾನಿಗಳು ಬಂದಾಗ ನಮಗೆ ಕಾಲ್ ಮಾಡಿಬಿಟ್ಟು ಮೂರು ದಿನ ಅದ್ರ ನಮಗೆ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್.
ಆ, ಏನು ಫೀಸ್ ತಗೊಳೋದಿಲ್ಲ, ಊಟ ಕೊಡ್ತಾರೆ ಅವರೇ ಎಲ್ಲ, ಆಮೇಲೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ.
ಹಾಂ ಹಾಂ, ಕೊಡ್ತಾರೆ.